ಹಲೋ ಸ್ನೇಹಿತರ, welcome back to the my new video. ನನ್ನ ಹೊಸ
ಉಲ್ಲೇಖವಿದೆ.
ಮಹೇಶ್ ಅಂತ. ಓಕೆ, ಹೆಸರು ಸಿದ್ಧಾರ್ಥ. ಓಕೆ, ಇವಾಗ ನುಗ್ಗಿಕೆರೆ ಕಡೆ ಹೋಗ್ತಾ ಇದ್ವಿ. ಜಸ್ಟ್ ನುಗ್ಗಿಕೆರೆ ಹೋದ್ಮೇಲೆ ಅಲ್ಲಿ
ಜನಮೇಜಯ ಮಹಾರಾಜನು ನಿರ್ಮಿಸಿದ ಗುಡಿಯ ಬಗ್ಗೆ ಹೇಳುವುದಕ್ಕಿಂತ ಇದರ ಹಿಂದೆ ಬರುವ ಒಂದು ವೃತ್ತಾಂತವನ್ನು ನಾನು ನಿಮಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮಹಾಭಾರತದ ದೃಷ್ಟಾಂತದಲ್ಲಿ ಬರುವಂಥ ಒಂದು ಕಥೆನ ದೃಷ್ಟಾಂತವದು. ಅಭಿಮನ್ಯುವಿನ ಮಗನಾದ ಪರೀಕ್ಷಿತ ಮಹಾರಾಜನು ಅದೊಂದು ದಿನ ಕಾಡಿಗೆ ಬೇಟೆಗೆಂದು ಹೊರಡುತ್ತಾನೆ. ಶಮೀಕ ಮುನಿಯ ಆಶ್ರಮದ ಗೋಚರಿಸುತ್ತದೆ. ಆ ಆಶ್ರಮದ ಬಳಿಗೆ ಹೋಗ್ಬಿಟ್ಟು ಪರೀಕ್ಷಿತ ಮಹಾರಾಜನು ಋಷಿ ಮುನಿವರೆಯಾದ ಶಮೀಕ ಮುನಿ ಹತ್ತಿರ ತನ್ನ ಪರಿಚಯ ತನ್ನ ಬಾಣದ ಮೊನೆಯಿಂದ ಎತ್ತಿಕೊಂಡು ಋಷಿ ಶಮೀಕ ಮುನಿಯವರ ಕೊರಳಿಗೆ ಹಾರದಂತೆ ಸುತ್ತಿ ಹೊರಟು ಹೋಗುವ ಉತ್ಕಟತನದ ಒಂದು ದುಷ್ಕೃತ್ಯವ ಆ ತಕ್ಷಕ ಸರ್ಪಗಳ ಕುಲವನ್ನೇ ನಿರ್ನಾಮ ಮಾಡಲು ಶಪಥ ಕೈಗೊಳ್ತಾನೆ. ಆಸ್ತಿಕ ಋಷಿ ಎಂಬಾತನನ್ನು ಸರ್ಪಗಳ ಸೋದರ ಎಳೆಯನಾದ ಈತ ಮಾತಿಗೆ ತತ್ತರಿಸಿದ ಜನಮೇಜಯ ಮಹಾರಾಜನು ತನ್ನ ತಪ್ಪನ್ನು ಮನ್ನಿಸಲು ತಮಗೆ ಏನು ಬೇಕು ಕೋರಿಕೊಳ್ಳಿ ಎಂದು.
ಹಿಂದೆ ನೀನು ಪಡೆದಿರೋ ಹುಡುಗಿ ಅಲ್ಲೇ ಮರ್ತ್ಬಿಟ್ಟು ಬಂದ್ಬಿಡ್ತೀಯಪ್ಪ ನೀನು. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ನ ನಾನು ಇವನು ಇಬ್ಬರು ಸೇರ್ಕೊಂಡು ಎಕ್ಸ್ಪ್ಲೋರ್ ಮಾಡಿ, ಹಾಗೆ ಅವನ ಚಾನಲಲ್ಲೂ ಕೂಡ ಹಾಕಿರ್ತಾನೆ.
ಪುಣ್ಯಾತ್ಮ ಪುಣ್ಯಾತ್ಮ.
ನಮ್ಮ ಬ್ರೋ ಮುಂದೆ ಹೋಗ್ತಾ ಇದ್ದಾರೆ, ನಡೀರಿ ಬ್ರೋ.
ಇಲ್ಲಿ ಇಲ್ಲದೇನೋ.
ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಯಾವ ಹನಿಗಳಿಂದ ಯಾವ ಕಡೆಗೆ ಜಯ ಅವನ ಬಿಲ್ಲು ಬಾಳಿಗೆ ಗುಂಡೆ.
ಹಲೋ ಸ್ನೇಹಿತರ, welcome back to the my new video. ನನ್ನ ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ನಾನು ವಿಡಿಯೋ ಮಾಡ್ತಾ ಇರೋಕ್ಕಂಥ ಉದ್ದೇಶ ಇಷ್ಟೇ. ಇವಾಗ ನಾನು ಇರೋದು ವಿದ್ಯಾನಗರಿ, ವಿದ್ಯಾಕಾಶಿ, ಪೇಡಾನಗರಿ ಅಂತ ಕರೆಸ್ಕೊಳ್ಳುವಂಥ ಧಾರವಾಡದಲ್ಲಿ ನಾನಿದ್ದೀನಿ. ಧಾರವಾಡದಿಂದ ಸರಿಸುಮಾರು 7-8 ಕಿಲೋಮೀಟರ್ ದೂರದಲ್ಲಿರುವಂಥ ಈ ನುಗ್ಗಿಕೆರೆ ಗ್ರಾಮಕ್ಕೆ ನಾನು ಪ್ರೆಸೆಂಟ್ ಬಂದಿದ್ದೀನಿ. ಎಸ್, ಒಂದೇ ಒಂದು ಅನ್ನದಾನ ಮಹಾದಾನ, ನೇತ್ರದಾನ ಶ್ರೇಷ್ಠದಾನ, ರಕ್ತದಾನ ಜೀವದಾನ ಅನ್ನೋ ಥರ ಅದೇ ವದಂತಿಯ ಮೇರೆಗೆ ನನ್ನ ಗೆಳೆಯ ಆಪ್ತ ಮಿತ್ರ ಮಹಾದೇವ್, ಅವನ ಕೈಲಿ ನಾನು ಇವಾಗ ಕ್ಯಾಮ್ರಾ ಕೊಟ್ಟಿದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ನು ಇವತ್ತು ಬ್ಲಡ್ ಕೊಡ್ತಾ ಇದ್ದಾನೆ. ಹಬ್ಬದ ನಿಮಿತ್ತವಾಗಿ ಇವಾಗ ಬ್ಲಡ್ ಕೊಡ್ತಾ ಇದ್ದಾನೆ. ಪೂರ್ವದಲ್ಲಿ ಬ್ಲಡ್ ಕೊಡ್ತಾ ಇದ್ದಾನೆ. ವರ್ಷದಲ್ಲಿ 3ರಿಂದ 4 ಸತಿನಾದ್ರೂ ಬ್ಲಡ್ ಕೊಟ್ಟೆ ಕೊಡ್ತಾನೆ ಅವನು. ನಾನು ಅವನು ಬಂದ್ಬಿಟ್ಟು ಫಸ್ಟ್ ಟೈಮ್ ಫೆಬ್ರವರಿ 2ನೇ ತಾರೀಕಿಗೆ ಬಂದ್ಬಿಟ್ಟು ಬ್ಲಡ್ ಕೊಟ್ಬಿಟ್ಟು ಹೋದ್ವಿ ಮಾರಾಯ. ನನಗೆ ಬ್ಲಡ್ ಕೊಟ್ಟಾದ್ಮೇಲೆ ನನಗೆ ದೇಹ ಚೈತನ್ಯವಾಗಿ ಉಳಿಲಿಲ್ಲ, ಅದು ಅಸ್ವಸ್ಥ ಆಗ್ತಾ ಇತ್ತು. ಸೊ ಅದ್ರಗೋಸ್ಕರ ಇವಾಗ ನಾನಂತೂ ಬ್ಲಡ್ ಕೊಡ್ತಾ ಇಲ್ಲ, ಇವಾಗ ಅವನೊಬ್ಬನೇ ಬ್ಲಡ್ ಕೊಡ್ತಾ ಇದ್ದಾನೆ. ಅದ್ರ ವಿಡಿಯೋನು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ಓಕೆ ಸ್ನೇಹಿತರೆ, ತುಂಬ ಬೆವರ್ತಾ ಇದ್ದೀನಿ.
ನೀವೇನು ಮಾಡ್ಬೇಡಿ, ಜಸ್ಟ್ ವಿಡಿಯೋ ನೋಡಿ ಅಷ್ಟೇ. ಏನ್ ಸ್ನೇಹಿತರೆ, ಈ ವಿಷಯದಲ್ಲಿ ಈ ತರ ಪ್ರದಕ್ಷಿಣೆ ಆಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾಮ ಹಾಕೊಂಡು ಏನ್ ಈ ತರ ಬೆಳಗ್ಗೆ ಬೆಳಗ್ಗೆನೆ ಪ್ರದಕ್ಷಿಣೆ ಆಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೀವು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನುಗ್ಗಿಕೆರೆಯ ಒಂದು ಪೌರಾಣಿಕ ಕಥೆಯನ್ನು ನಾನು ನಿಮ್ಮ ಮುಂದೆ ಇವಾಗ ಸರಳವಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ.
ಹರೇ ಕೃಷ್ಣ. ಭಗವದ್ಗೀತೆಯ 4ನೇ ಅಧ್ಯಾಯದ 8ನೇ ಶ್ಲೋಕದಲ್ಲಿ ಹೀಗೆ
ಅದನ್ನೇ ಇದಾವೆ.
ಉಲ್ಲೇಖವಿದೆ. ಪರಿತ್ರಾಣಾಯ ಸಾಧುನಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಇದರರ್ಥ ಇಷ್ಟೇ, ಸಜ್ಜನರನ್ನು ರಕ್ಷಿಸುವುದಕ್ಕಾಗಿಯೂ ದುಷ್ಟರನ್ನು ನಾಶ ಮಾಡುವುದಕ್ಕಾಗಿಯೂ ಮತ್ತು ಧರ್ಮದ ತತ್ವಗಳನ್ನು ಮತ್ತೆ ಸ್ಥಾಪಿಸುವುದಕ್ಕಾಗಿಯೂ ನಾನು ಪ್ರತಿ ಯುಗದಲ್ಲಿಯೂ ಅವತರಿಸುತ್ತೇನೆ ಎಂದು ಶ್ರೀಕೃಷ್ಣನು ಅರ್ಜುನನಲ್ಲಿ ಬೋಧಿಸುತ್ತಾನೆ. ಈ ಹನುಮಾನ್ ದೇವರ ದೇವಾಲಯವಿರುವುದು ವಿದ್ಯೆಯ ಕಾಶಿ, ವಿದ್ಯೆಯ ತವರೂರು, ಬೇಡಾನಗರಿ, ಬೇಂದ್ರೆ ನಗರಿ ಎಂದು ಕರೆಸಿಕೊಳ್ಳುವಂತಹ ಧಾರವಾಡ ಜಿಲ್ಲೆಯಲ್ಲಿ ಶ್ರೀ ನುಗ್ಗಿಕೆರೆ ಹನುಮಾನ್ ದೇವರ ದೇವಸ್ಥಾನ ಕಂಡುಬರುವುದು. ಈ ದೇವಸ್ಥಾನವು ಧಾರವಾಡದಿಂದ ಕಲಘಟಗಿ ಹೋಗುವ ಮಾರ್ಗದಲ್ಲಿ ಬರುವ ಒಂದು
ಹೆಂಗ್ ಬಸ್ಗೆ ಹೋಗೋದಾ?
ಕೆರೆಯ ಪಕ್ಕದಲ್ಲಿ ದಂಡೆಯ ಮೇಲೆ ಸಿಗುವ ಶ್ರೀ ಕ್ಷೇತ್ರವೇ ನುಗ್ಗಿಕೆರೆ ಹನುಮಾನ್ ದೇವರ ದೇವಸ್ಥಾನ. ಈ
ಹಾ, ಯೂಟ್ಯೂಬರ್. ಹಾಯ್ ಬ್ರೋ, ನಿಮ್ಮ ಹೆಸರು? ಮಹೇಶ್ ಅಂತ. ಓಕೆ, ಹಾಯ್ ಬ್ರೋ, ಅವಾಗ್ಲಿಂತ ಫಾಲೋ ಮಾಡ್ತಾ ಇದ್ದೇನೆ ಪಾಪ ಹುಡುಗ. ಹಾಯ್ ಹೇಳ್ಬಿಡು.
ಹಾಯ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ಗೆ.
Okay okay okay, thank you bro. ಏನು ಹೆಸರು?
Siddharth.
Siddharth. Okay Siddharth bro, thank you. ನೀನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರು. ಯಾಕೆ ಆಗ್ಬಿಟ್ಟಿನಿ ಇವಾಗ ಲೈಟ್ ಬಂತು.
ಆ ಕಡೆ ಬ್ರೈಟ್ನೆಸ್ ಇತ್ತಲ್ಲ.
ಹಾಂ ಓಕೆ, ಒಂದು ಹಾಯ್ ಹೇಳ್ಬಿಡಿ ಹಾಗೆ.
ದೇವಸ್ಥಾನವು ಶ್ರೀಕೃಷ್ಣನ ಆಪ್ತ ಮಿತ್ರ, ಆಪ್ತ ಸ್ನೇಹಿತ, ಆಪ್ತ ಭಕ್ತನಾದಂಥ ಅರ್ಜುನನ ಮರಿಮೊಮ್ಮಗನಾದ ಜನಮೇಜಯ ಮಹಾರಾಜನು ಕಟ್ಟಿಸಿದ 500 ಗುಡಿಗಳಲ್ಲಿ ಇದು ಕೂಡ ಒಂದಾಗಿದೆ. ನೀವು ನೋಡ್ತಾ ಇರುವಂತಹ ಈ ಹನುಮಾನ್ ದೇವರ ಮೂರ್ತಿಯು
ಹಾಯ್ ಬ್ರೋ, ನೀವು ಎಲ್ಲಿ ನುಗ್ಗಿಕೆರೆ ಹೋಗ್ತಾ ಇದ್ದೀರಾ?
ಹಾಂ, ನುಗ್ಗಿಕೆರೆ.
ಡೈಲಿ ಟ್ರಿಪ್ ಹೊಡಿತೀರಾ?
ಡೈಲಿ.
ಹಾಂ, ಎಷ್ಟು ತೊಗೊಂತೀರಾ ನುಗ್ಗಿಕೆರೆ ಇಲ್ಲಿಂದ?
15.
15 ರೂಪಾಯಿ. ನಿಮ್ಮ ಹೆಸರು?
ಮಹೇಶ್.
ಮಹೇಶ್.
ನುಗ್ಗಿಕೆರೆ ಹೋಗುತ್ತಾನ? ಹಾಂ.
ಹೆಂಗೆ ಕುಂತಿದ ನೋಡಿ, ಸಾಂಗ್ ಕೇಳ್ಕೊತ
ಏನಂದ?
ಹೆಂಗೆ ಕುಂತಿದ ನೋಡಿ, ಅಲ್ಲೇ ಸಾಂಗ್ ಕೇಳ್ಕೊತ ಕೂತಿದ್ದಾನೆ. ಏನೇನು ಮಾಡ್ತಾ ಇದ್ದಾನೆ ಮಾದೇವಣ್ಣ? ಫುಲ್ ಬೇರೆ ಲೋಕದಲ್ಲಿ ಇದ್ದಾನೆ. ಹೆಡ್ಫೋನು ಈ ಲೋಕದಲ್ಲಿ ಇಲ್ಲ ಅವನು ಇವಾಗ. ಮಹದೇವ ಹಾಂ ಕ್ಯಾರೆ ಬುಲಾರೆ ಅಂತ ಇದ್ದಾನೆ. Welcome back to the my new video. ಇವಾಗ ನುಗ್ಗಿಕೆರೆ ಕಡೆ ಹೋಗ್ತಾ ಇದ್ವಿ. ಜಸ್ಟ್ ನುಗ್ಗಿಕೆರೆ ಹೋದ್ಮೇಲೆ ಅಲ್ಲಿ ಏನಕ್ಕೆ ಹೋಗ್ತಾ ಇದ್ವಿ, ಫುಲ್ ಸ್ವೆಟ್ ಆಗ್ತಾ ಇದ್ದೀನಿ. ಮಳೆ ಬರುತ್ತಂತೇಳಿ ಇದನ್ನೆಲ್ಲ ಹಾಕೊಂಡ್ಬಂದು ಇವಾಗ ಮಳೆನೇ ಬರ್ತಾ ಇಲ್ಲ. ಬೆಳಗ್ಗೆ ಆದ್ರೆ ಫುಲ್ ಮಳೆ ಇತ್ತು, ಇವಾಗ ನೋಡಿದ್ರೆ ಮಳೆನೇ ಇಲ್ಲ. ಇಲ್ಲೇ ಬರ್ತೀಯಾ? ಬಾಣ.
ಇಷ್ಟು ತನ ಒದರ್ತಾ ಇದ್ರೆ ಎಲ್ಲಿ ಕೇಳಿಸ್ಕೋದೆ, ಹಾಗೆ ಹಾಡು ಕೇಳ್ಕೊಂತ ಹಿಂದೆ ಕುಂತಿದ್ದಾನೆ. ಆಯ್ತು,
ಖಾಲಿ ಸೈಡ್
ಈ ಸೈಡ್ ಹಾಕಲ್ವಾ? ಇದು ನೋಡ್ತಾ ಇದ್ರೆ ನಮಗೆ ಟಿಪಿಕಲ್ ಕನ್ನಡಿಗನೇ ನೆನಪು ಬರುತ್ತೆ. ನಿನ್ನೆ ವಿಡಿಯೋ ನೋಡ್ತಾ ಇದ್ದೆ, ಕಾಲು ಆ ಕಡೆಗೆ ಹಾಕು ಒಂದ್ ಸ್ವಲ್ಪ ತೆಗೀರಿ ಅಂತ ಹೇಳ್ತಾನೆ.
ಸ್ವಲ್ಪ ಹೈಟ್ ಆಕೈತಿ, ವಿಡಿಯೋ ಮಾಡಕ್ ಸೆಟ್ ಆಗಲ್ಲ.
ಕೆಂಪು ಬಣ್ಣದ ಶಿಲೆಯಿಂದ ನಿರ್ಮಿತವಾದ ಈ ಶಿಲೆಯನ್ನು ನೋಡಿದರೆ ಭಾವಪೂರ್ವಕರಾಗುವುದಂತೂ ಖಂಡಿತ. ಈ ಹನುಮಂತನನ್ನು ಒಂಟಿ
ಹಾ, ಇವಾಗ ಕಾಣುತ್ತೆ.
ಕಟ್ ಮಾಡ.
ಹನುಮಂತನೆಂದೇ ಕರೆಯುತ್ತಾರೆ. ಪ್ರತಿನಿತ್ಯ ಮುಂಜಾನೆ 6 ಗಂಟೆಗೆ ಇಲ್ಲಿ ಪೂಜಾ ಸಮಾರಂಭಗಳು ಸಲ್ಲುತ್ತವೆ. ಇನ್ನು ಶನಿವಾರವಂತೂ ಕುಟುಂಬ ಸಮೇತರಾಗಿ ದೇವರ ಸನ್ನಿಧಿಗೆ ಧಾವಿಸುತ್ತಿರುವ ಭಕ್ತಾದಿಗಳನ್ನು ನೀವು ಕಣ್ತುಂಬಿಕೊಳ್ಬಹುದು.
ಫುಲ್ ಜೋರು, ನೋ ಕಮೆಂಟ್.
ಹಾಗೆ ಸ್ನೇಹಿತರೆ, ಇದರ ಪೌರಾಣಿಕ ಹಿನ್ನೆಲೆಯನ್ನು ಹೇಳಲು ಅಚ್ಚರಿ ಎನಿಸುವುದಂತೂ ಖಂಡಿತ. ಈ ಜನಮೇಜಯ ಮಹಾರಾಜ ಯಾರು ಎಂದು ನೀವು ಆಲೋಚಿಸ್ತಾ ಇರ್ಬೋದು. ಅದರ ಹಿಂದೆ ಇರುವ ಮಹಾಭಾರತದ ಕಥಾಮೃತದಲ್ಲಿನ ಒಂದು ಚಿಕ್ಕ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ.
Engineering college.
ಹೌದು ಸ್ನೇಹಿತರೆ, ಅವನೇ ವೀರ ಧೀರ ಸೂರ ಸೂರ್ಯ ಚಂದ್ರಾದಿಗಳು ಇರುವವರೆಗೂ ಅಜರಾಮರವಾಗಿ ಉಳಿದಿರುವಂತ ಆ ವೀರ ಧೀರ ಮೊಮ್ಮಗನೇ ಈ ಜನಮೇಜಯ ಮಹಾರಾಜ. ಅದು ಯಾರು ಆ ವೀರ? ಅದೇ ಮಹಾಭಾರತ ಯುದ್ಧದಲ್ಲಿ 18 ದಿನಗಳ ಘನಘೋರ ಯುದ್ಧವನ್ನು ನಡೆದಾಗ ಆ ಯುದ್ಧದಲ್ಲಿ ವೀರ ಮರಣವನ್ನು ತೆತ್ತಂತ ವೀರ ಪುತ್ರನಾದಂತ ಅಭಿಮನ್ಯುವಿನ ಮಗನೇ ಪರೀಕ್ಷಿತ ಮಹಾರಾಜ.
Jai Anjaneya.
ಆ ಪರೀಕ್ಷಿತ ಮಹಾರಾಜನ ಮಗನೇ ಈ ಜನಮೇಜಯ
Hi bro, ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ.
ಮಹಾರಾಜ. ಈ ಜನಮೇಜಯ ಮಹಾರಾಜನು ನಿರ್ಮಿಸಿದ ಗುಡಿಯ ಬಗ್ಗೆ ಹೇಳುವುದಕ್ಕಿಂತ ಇದರ ಹಿಂದೆ ಬರುವ ಒಂದು ವೃತ್ತಾಂತವನ್ನು ನಾನು ನಿಮಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮಹಾಭಾರತದ ದೃಷ್ಟಾಂತದಲ್ಲಿ ಬರುವಂತ ಒಂದು ಕಥೆನ ಹೇಳ್ತೀನಿ. ಈ ಗುಡಿ ನಿರ್ಮಾಣಕ್ಕೆ
ಮಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬೆಳಗ್ಗೆ ಬರ್ತಾ ಇತ್ತಲ್ಲ,
ಕಾರಣವಾದಂಥ ದೃಷ್ಟಾಂತವದು. ಅಭಿಮನ್ಯುವಿನ ಮಗನಾದ ಪರೀಕ್ಷಿತ ಮಹಾರಾಜನು ಅದೊಂದು ದಿನ ಕಾಡಿಗೆ ಬೇಟೆಗೆಂದು ಹೊರಡುತ್ತಾನೆ. ಆಗ ಬೇಟೆಯನ್ನು ಅಟ್ಟಿಸಿ ಬೆನ್ನಟ್ಟಿಸಿಕೊಂಡು ಓಡ್ತಾ ನಲೀತಾ ದೂರ ದೂರಕ್ಕೆ ಕಾಡಿನ ಮಧ್ಯದಲ್ಲಿ ಸಾಕ್ತಾನೆ. ಸಾಕ್ತಾ ಸಾಕ್ತಾ ಹಸಿವು, ದಣಿವು, ಬಾಯಾರಿಕೆಗಳಿಂದ ಕಂಗೆಟ್ಟು ಬಳಲ್ತಾ ಇರುವಂತಹ ಪರೀಕ್ಷಿತ ಮಹಾರಾಜನಿಗೆ ಅದೇ ಕಾಡಿನಲ್ಲಿ ದೂರದಲ್ಲಿರುವಂತಹ ಒಂದು ಋಷಿಯಾದ ಶಮೀಕ ಮುನಿಯ ಆಶ್ರಮದ ಗೋಚರಿಸುತ್ತದೆ. ಆ ಆಶ್ರಮದ ಬಳಿಗೆ ಹೋಗ್ಬಿಟ್ಟು ಪರೀಕ್ಷಿತ ಮಹಾರಾಜನು ಋಷಿ ಮುನಿವರೆಯಾದ ಶಮೀಕ ಮುನಿ ಹತ್ತಿರ ತನ್ನ ಪರಿಚಯವನ್ನು
ಮಾಡ್ಬೋದಲ್ಲ ವಿಡಿಯೋ? Okay okay, thank you. ನಿಮ್ಮ ಹೆಸರು? ಹಾಯ್ ಹೇಳ್ಬಿಡಿ.
ಹೇಳ್ಕೊಳ್ತಾನೆ. ಹೀಗೆ ಮಹರ್ಷಿ, ನಾನು ಬೇಟೆಯನ್ನು ಅರಸುತ್ತಾ ಕಾಡಿನಲ್ಲಿ ದೂರ ದೂರಕ್ಕೆ ಸಾಗಿ ನಿಮ್ಮ ಆಶ್ರಮವನ್ನು ಹುಡುಕಿಕೊಂಡು ಬಂದೆ. ನಾನು ತುಂಬಾ ದಣಿದಿದ್ದೇನೆ, ಬಳಲಿದ್ದೇನೆ, ನನಗೆ ಕುಡಿಯಲು ಒಂದು ಸ್ವಲ್ಪ ನೀರು ಕೊಡಿ ಅಂತ ಅವರ ಹತ್ರ ಪರಿಪರಿಯಾಗಿ ಕೇಳ್ಕೊಳ್ತಾನೆ. ಇದು ಯಾವುದಕ್ಕೂ ತಲೆಗೆ ಹಾಕೊಳ್ಳದೆ, ಇದು ಯಾವುದನ್ನು ಆಲಿಸದೆ ಗ್ರಹಿಸದೆ ಋಷಿ ಶಮೀಕ ಮುನಿಯು ತಪೋಮಗ್ನರಾಗಿರ್ತಾರೆ. ಇದನ್ನು ಕಂಡ ಪರೀಕ್ಷಿತ ಮಹಾರಾಜನು, ನಾನು ಇಷ್ಟೊಂದು ಪರಿಪರಿಯಾಗಿ ಬೇಡಿದರು ಈ ಋಷಿ ವರ್ಯ ಏನಕ್ಕೆ ನನಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಕುಪಿತನಾಗಿ ಅಲ್ಲೇ ಆಶ್ರಮದ ಮೂಲೆಯೊಂದಲ್ಲಿ ಸತ್ತ ಬಿದ್ದಂತ ಹಾವೊಂದನ್ನು ತನ್ನ ಬಾಣದ ಮೊನೆಯಿಂದ ಎತ್ತಿಕೊಂಡು ಋಷಿ ಶಮೀಕ ಮುನಿಯವರ ಕೊರಳಿಗೆ ಹಾರದಂತೆ ಸುತ್ತಿ ಹೊರಟು ಹೋಗುವ ಉತ್ಕಟತನದ ಒಂದು ದುಷ್ಕೃತ್ಯವನ್ನು ಪರೀಕ್ಷಿತ ಮಹಾರಾಜನು ಕೈಗೊಂಡು ಅಲ್ಲಿಂದ ಹಸ್ತಿನಾಪುರಕ್ಕೆ ಹೋಗುತ್ತಾನೆ. ನಂತರ ಅಲ್ಲಿಗೆ ಬಂದ ಮುನಿಯ ಮಗನಾದ ಶೃಂಗಿಯು ಮುನಿಯ ಮಗನಾದಂತಹ ಶೃಂಗಿ ಮಹರ್ಷಿಯು ತನ್ನ ತಂದೆಯ ಕೊರಳಲ್ಲಿನ ಸತ್ತ ಹಾವನ್ನು ಕಂಡು ಯಾರು ಈ ದುಷ್ಕೃತ್ಯವನ್ನು ಎಸಗಿದ್ದಾರೋ ಅವರಿಗೆ ತಕ್ಷಕ ಎಂಬ ಹಾವು ಕಚ್ಚಲಿ ಎಂದು ಶಾಪವನ್ನಿತ್ತನು. ಪರೀಕ್ಷಿತ ಮಹಾರಾಜನು ಹಾವುಗಳ ನಾಯಕನಾದ ತಕ್ಷಕನಿಂದಲೇ ಸಾವನ್ನಪ್ಪುತ್ತಾನೆ. ಈ ವಿಷಯವನ್ನೆಲ್ಲ ತಿಳಿದ ಜನಮೇಜಯ ಮಹಾರಾಜನು ತನ್ನ ತಂದೆಯ ಸಾವಿಗೆ ಕಾರಣವಾದ ಆ ತಕ್ಷಕ ಸರ್ಪಗಳ ಕುಲವನ್ನೇ ನಿರ್ನಾಮ ಮಾಡಲು ಶಪಥ ಕೈಗೊಳ್ತಾನೆ. ಸರ್ಪಯಾಗವನ್ನು ನಡೆಸುತ್ತಾನೆ. ಈ ಯಾಗದ ಪ್ರಭಾವದಿಂದಾಗಿ ಜನಮೇಜಯ ಮಹಾರಾಜನು ಕೈಗೊಂಡ ಸರ್ಪಯಾಗಕ್ಕೆ ಭೂಮಂಡಲದಲ್ಲಿರುವ ಎಲ್ಲ ಹಾವುಗಳು, ಸರ್ಪ ಕುಲವೇ ಈ ಯಾಗಕ್ಕೆ ಆಹುತಿ ಆಗ್ತಾ ಹೋಗ್ತಾ ಇರುತ್ತೆ. ಇದನ್ನು ತಿಳಿದ ಹಾವುಗಳ ನಾಯಕ ವಾಸುಕಿಯು ತನ್ನ ತಂಗಿಯ ಮಗನಾದ ಆಸ್ತಿಕ ಋಷಿ ಎಂಬಾತನನ್ನು ಸರ್ಪಗಳ ಸೋದರ ಎಳೆಯನಾದ ಈತ ಬ್ರಾಹ್ಮಣನಂತೆ ವೇಷ ಧರಿಸಿ ರಾಜ ಜನಮೇಜಯ ಮಹಾರಾಜನ ಬಳಿಗೆ ಕಳಿಸುವಂತೆ ವಾಸುಕಿಯು ಸೂಚಿಸುತ್ತಾನೆ. ಅದರಂತೆ ಆಸ್ತಿಕ ಋಷಿಯು ಬ್ರಾಹ್ಮಣನಂತೆ ವೇಷ ಧರಿಸಿ ರಾಜ ಜನಮೇಜಯನ ಬಳಿಗೆ ಬಂದು ಯಾಗವನ್ನು ಬ್ರಾಹ್ಮಣರಿಗೆ ಅರ್ಪಿಸದೆ ಮಾಡುವುದು ಸರಿಯಲ್ಲ ಮಹಾರಾಜ ಎಂದು ಕೇಳಿಕೊಳ್ತಾನೆ. ಅವನ ಮಾತಿಗೆ ತತ್ತರಿಸಿದ ಜನಮೇಜಯ ಮಹಾರಾಜನು ತನ್ನ ತಪ್ಪನ್ನು ಮನ್ನಿಸಲು ತಮಗೆ ಏನು ಬೇಕು ಕೋರಿಕೊಳ್ಳಿ ಎಂದು ಹೇಳ್ತಾನೆ. ಅಷ್ಟಂದ ತಕ್ಷಣವೇ ಸಾಕು, ಆಸ್ತಿಕ ಋಷಿಯು ತಕ್ಷಣವೇ ಸರ್ಪಯಾಗವನ್ನು ನಿಲ್ಲಿಸುವಂತೆ ಹೇಳ್ತಾನೆ. ಅವನ ಮಾತಿಗೆ ಮಣಿದ ಮಹಾರಾಜ ಜನಮೇಜಯನು ಯಾಗವನ್ನು ನಿಲ್ಲಿಸುವ ನಿರ್ಧಾರವನ್ನು ಕೈಗೊಳ್ತಾನೆ. ಆದರೂ ಕೂಡ ಸರ್ಪದೋಷ ಅನ್ನುವುದು ಮಹಾದೋಷ ಅನ್ನೋ ಥರ ಸರ್ಪದೋಷವು ಮಹಾರಾಜನಿಗೆ ಬೆನ್ನತ್ತಿ ಕಾಡತೊಡಗಿತು. ರಾಜ ಇದರ ಪರಿಹಾರಕ್ಕಾಗಿ ಋಷಿಯೋರ್ವರ ಸಲಹೆ ಪಡೆಯುತ್ತಾನೆ. ಅವರ ಆಜ್ಞೆಯಂತೆ ಭೂಲೋಕದಲ್ಲಿ ಸುಮಾರು 500ಕ್ಕೂ ಅಧಿಕ ದೇವಾಲಯಗಳನ್ನು ಕಟ್ಟಿಸುತ್ತಾನೆ. ಆ ದೇವಾಲಯಗಳೊಂದರಲ್ಲಿನ ದೇವಾಲಯವೇ ಈ ನುಗ್ಗಿಕೆರೆ ಹನುಮಂತ ದೇವರ ದೇವಸ್ಥಾನವಾಗಿದೆ. ಅನಂತರ ಎಷ್ಟೋ ಕಾಲಗಳು ಕಳೆದ ನಂತರ ಆನಂತರದಲ್ಲಿ ಆಕ್ರಮತರಿಂದ ದೇವಸ್ಥಾನದ ಮೇಲೆ ದಾಳಿ ಮಾಡುತ್ತಾರೆ. ದೇವಸ್ಥಾನವು ನಾಶವಾಗುತ್ತದೆ. ಆ ಸಂದರ್ಭದಲ್ಲಿ ದೇವರನ್ನು ಕಾಪಾಡಲು, ದೇವರ ವಿಗ್ರಹವನ್ನು ಕಾಪಾಡಲು ಜನರು ಇಲ್ಲೇ ಪಕ್ಕದಲ್ಲಿದ್ದ ಕೆರೆಯೊಳಗೆ ದೇವರ ವಿಗ್ರಹವನ್ನು ಬಚ್ಚಿಡುತ್ತಾರೆ. ಅನಂತರದ ಎಷ್ಟೋ ಶತಮಾನಗಳು ಕಾಲಾಂತರಗಳು ಕಳೆದ ನಂತರ ಅನಂತರ ಕಾಲಘಟ್ಟದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಗುರುಗಳಾದ ವ್ಯಾಸರಾಯರು ವಿಗ್ರಹವನ್ನು ಕೆರೆಯೊಳಗೆ ಇಟ್ಟಿರುವುದಾಗಿ ಅದೊಂದು ಕನಸು ಕಾಣ್ತಾರೆ. ಆ ಕನಸಿನ ಮೇರೆಗೆ ಕೆರೆಯಲ್ಲಿನ ವಿಗ್ರಹವನ್ನು ಹುಡುಕಿಸಿ ಕೆರೆಯಿಂದ ಮೇಲೆತ್ತಿ ವಿಗ್ರಹವನ್ನು ಮತ್ತೆ ಪ್ರತಿಷ್ಠಾಪಿಸಲಾಗುತ್ತದೆ. ಆ ಪ್ರತಿಷ್ಠಾಪಿಸಿದ ವಿಗ್ರಹವನ್ನೇ ನೀವೀಗ ನೋಡ್ತಾ ಇರೋದು. ಇಲ್ಲಿ ನೆಲೆಸಿರುವ ಈ ಹನುಮಂತನಿಗೆ ತ್ರಿವಿಧ ಶಕ್ತಿ ಇದೆ ಎಂದು ಹೇಳುತ್ತಾರೆ. ತ್ರಿವಿಧ ಶಕ್ತಿ ಎಂದರೆ ಮುಖವು ಒಂದು ದಿಕ್ಕನ್ನು ನೋಡುತ್ತಿದೆ ಎಂದು ಅನಿಸಿದರೆ ಕಣ್ಣುಗಳು ಮಾತ್ರ ಎರಡೂ ಕಡೆ ನೋಡುತ್ತಿದೆ ಎಂದನಿಸುವುದು ಅಚ್ಚರಿಯ ವಿಷಯ. ನುಗ್ಗಿಕೆರೆ ಹನುಮಂತನು ತುಂಬಾ ಪ್ರಭಾವಿಯಾಗಿದ್ದು ಮಕ್ಕಳಾಗದಿರುವವರು ಹಾಗೆ ಮದುವೆಯಾಗದಿರುವವರು ಮತ್ತು ಇನ್ನಿತರರು ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಆದ್ರೆ ನಾವಿಲ್ಲಿ ಸ್ವಾಮಿ ಹತ್ರ ಕೇಳ್ಕೊಳ್ಳೋದು, ನಮ್ಮ UPSC preparation ಚೆನ್ನಾಗಿ ಸಾಗ್ಲಿ, ಅದಕ್ಕೆ ಆತ್ಮಬಲ ನೀನ್ ತುಂಬುವಂತ ಇಷ್ಟು ಕೇಳ್ಕೊಳ್ತಾ ಇಲ್ಲಿರುವಂತ ಇನ್ನೊಂದು ನಂಬಿಕೆ, ಈ ನಂಬಿಕೆ ನಾನು ಮೂಢನಂಬಿಕೆ ಅಂತಲೂ ಹೇಳಕ್ ಹೋಗ್ತಾ ಇಲ್ಲ, ಅವರ ನಂಬಿಕೆನೂ ನಾನು ತಪ್ಪಂತನೂ ಹೇಳಕ್ ಹೋಗ್ತಾ ಇಲ್ಲ. ಇಲ್ಲಿ ಎಷ್ಟೋ ಜನ ಬಂದ್ಬಿಟ್ಟು ತಾಯ್ತವನ್ನು ಕಟ್ಟಿಸ್ಕೊಳ್ತಾರೆ. ಈ ತಾಯ್ತ ಕಟ್ಟಿಸ್ಕೊಳ್ಳೋದ್ರಿಂದ ದೃಷ್ಟಿ ದೋಷ ನಿವಾರಣೆಯಾಗುತ್ತದೆ ಎಂಬ ಅಭಿಪ್ರಾಯಗಳು, ನಂಬಿಕೆಗಳು ಕಂಡುಬರ್ತವೆ. ಈ ದೇವಸ್ಥಾನವು ದ್ವಾಪರ ಯುಗದಿಂದ ಹಿಡಿದು ಕಲಿಯುಗಕ್ಕೆ ಒಂದು ನಂಟನ್ನು ಬೆಸೆದ ವ್ಯಾಸರಾಯರಿಂದ ಮರು ನಿರ್ಮಾಣವಾಗಿರುವ ಈ ಹನುಮಂತ ದೇವರ ದೇವಸ್ಥಾನ ನೀವು ನೋಡ್ತಾ ಇದ್ದೀರಾ.
ಓಕೆ ಫ್ರೆಂಡ್ಸ್, ಇವಾಗ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ನ ನಾನು ನನ್ನ ಫ್ರೆಂಡ್ ಮಾದೇವ ಇಬ್ಬರು ಕೂಡ ನೋಡ್ಬಿಟ್ಟು ಹಾಗೆ ನಿಮಗೆ ತೋರಿಸಿ ಈ ವಿಡಿಯೋ.
ಚೆನ್ನಾಗಿ ಅಲ್ಲೇ ಬಿಟ್ಟು ಬಂದಿದ್ದೀವಿ.
ಅಲ್ಲೇ ಬಿಟ್ಟು ಬಂದಿಯಾ? ಮೊಬೈಲ್ ಇವಾಗ ಅಲ್ಲಿ ಬಿಟ್ಟು ಬಂದಿದ್ದೀನಿ, ಹೋಗಿ ತೊಗೊಂಬರ್ಬೇಕು ಬಾರ. ಅಲ್ಲೇ ಬಿಟ್ಟು ಬಂದಾರ? ನಿಧಾನ ಬರ್ಕೊಂಡು ನೀನು ತೊಗೊಂಡೆ ಅಂತ ಅನ್ಕೊಂಡಿದ್ದೀನಿ ನನ್ನ ಮೊಬೈಲ್.
ಇಲ್ಲ, ಅಲ್ಲಿ ಪಕ್ಕದ ಹೆಡ್ ಫೋನ್ ಅಲ್ಲೇ ಬಿಟ್ಟು ಬಂದಿದ್ದೀವಿ.
ಏನಯ್ಯ ಇಂತ ಮಾಡೋದು ಈ ಮರು ಮನುಷ್ಯನ ಇಟ್ಕೊಂಡು ನಾನು. ಮಚ್ಚ, ಮುಂದೆ ನಿನ್ ಪಡೆದಿರೋ ಹುಡುಗಿ ಅಲ್ಲೇ ಮರ್ತ್ಬಿಟ್ಟು ಬಂದ್ಬಿಡ್ತೀಯಪ್ಪ ನೀನು. ಯಪ್ಪ, ತಗೊಂಡ್ ಬಾರಪ್ಪ ಮಹಾಪ್ರಭು.
ನಡಿ ನಡಿ, ನಾನು ಟ್ರೋಲ್ ಮಾಡಿ ಇಡ್ತಾನೆ
ಇದು ಇವನ್ ಮರುವು. ಬಾ ನಡಿ. ಓಕೆ, ನೋಡ್ತಾ ಇದ್ರಲ್ಲ, ಮತ್ತೆ ಹೊಳ್ಬಿಟ್ಟು ಹೊಳ್ ಬಂದ್ಬಿಟ್ಟು ಮೊಬೈಲು ಮತ್ತು ಹೆಡ್ಫೋನ್ಸ್ ಎಲ್ಲ ತೊಗೊಂಡು ಇವಾಗ ಹೊಳ್ ರಿಟರ್ನ್ ಹೋಗ್ತಾ ಇದ್ವಿ. ಅದೇ ಆವಾಗಲೇ ಹೇಳ್ದಲ್ಲ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ನ ನಾನು ಇವನು ಇಬ್ಬರು ಸೇರ್ಕೊಂಡು ಎಕ್ಸ್ಪ್ಲೋರ್ ಮಾಡಿ, ಹಾಗೆ ಅವ್ನ ಚಾನಲಲ್ಲೂ ಕೂಡ ಹಾಕಿರ್ತಾನೆ. ಜಸ್ಟ್ ಕ್ಲಿಪ್ನ ನೋಡ್ಕೊಳ್ಳಿ. Bro, what's your channel name? ನೀನು ಪದೇ ಪದೇ ಒಂದ್ಸತಿ ಚೇಂಜ್ ಮಾಡ್ತೀಯಪ್ಪ. ಒಂದ್ಸತಿ ಮಿಸ್ಟರ್ ಸಂಚಾರಿ ಅಂತ ಇರುತ್ತೆ, ಒಂದ್ಸತಿ ಅಲೆಮಾರಿ ಅಂತ ಇರುತ್ತೆ, ಒಂದ್ಸತಿ ಮಿಸ್ಟರ್ Dev ಅಂತ ಹಾಕಿರ್ತೀಯ.
ಮಿಸ್ಟರ್ ದೇವ್ ಸಮಥಿಂಗ್ ಸಮಥಿಂಗ್. ಅದು ಹಾಗೆ it's ಡೈನಾಮಿಕ್ ಆಗಿರುತ್ತೆ, ಅದು ಹಂಗೆ ಚೇಂಜ್ ಆಗ್ತಾ ಇರುತ್ತೆ, ಸ್ಟಾಟಿಕ್ ಆಗಿರಲ್ಲ.
ಮತ್ತೆ ಹಂಗಾದ್ರೆ ನಿಮ್ಮ ವ್ಯೂವರ್ಸ್ಗಳು ಕನ್ಫ್ಯೂಷನ್ ಆಗಲ್ವಾ?
ಯಾರೋ ಒಂದು ಕಂಟೆಂಟ್ ಹಾಕಿದ್ರೆ ನೋಡ್ತಾರೆ, ಹೆಸರೇನು ನೋಡಲ್ಲ ಅವರು.
ನೋಡಿ, ಈ ವೈ ಸಪೋರ್ಟ್ ಮಾಡ್ತಾ ಇದ್ದೀರ, ನನ್ನ ಸಪೋರ್ಟ್ ಮಾಡ್ತಾ ಇಲ್ಲ ನೀವು.
ನೀನ್ ಹಾಕಿದ್ರೆ ಸಪೋರ್ಟ್ ಮಾಡ್ತಾರೆ, ಹಾಕ್ತಾನೆ ಇಲ್ಲ ವಿಡಿಯೋಸ್.
ಏನ ಹಂಗೆ ಹೇಳು ಮತ್ತೆ. Okay, just a minute, just wait and watch.
ಪುಣ್ಯಾತ್ಮ ಪುಣ್ಯಾತ್ಮ ನೀ.
ಅಲ್ಲಿ ಹೋಗ್ಬೇಕಲ್ಲಿ ದಾರಿ ಇದೆಯಲ್ಲ. Thank you. ನಿಮ್ಮ ಹೆಸರು? Prajwal Arun. Okay, bye bro. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಅಲ್ಲಿ ಪಾಯಿಂಟು, ಅಲ್ಲಿಂದ ಸ್ವಲ್ಪ ವ್ಯೂ ಪಾಯಿಂಟ್ ಏನಿದೆ ಅಂತ ಹೇಳಿದ್ರು ನನಗೆ. ಸೊ ಅದನ್ನು ತೋರ್ಸಕ್ಕಂತ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಬ್ರೋ ಮುಂದೆ ಹೋಗ್ತಾ ಇದ್ದಾರೆ, ನಡೀರಿ ಬ್ರೋ.
ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ.
ಏನೋ ಇಲ್ಲೇ ಒಂದು ಅಡ್ವಾಂಟೇಜ್, ಇದು ಅಡ್ವೆಂಚರ್ ಆಗ್ತೈತಪ್ಪ. ಏ ಚಪ್ಪಲೆಲ್ಲ ಜಾರ್ಲಾಗ್ತಾವಲ್ಲ ಮಳೆ. ಮಳೆ ಇದ್ದಾಗ ಬಂದಿದ್ರೆ ಮ್ಯಾಗ ಹತ್ತಿರಲಿಲ್ಲ ಅನ್ಸುತ್ತೆ ನಾವು ಮೇ ಬಿ. ಐತೋ ಇಲ್ಲೋ ಇಲ್ಲಿ ಪ್ಲೇಸ್ ನನಗೂ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. Just think it and guess it.
ಏನಿಲ್ಲ, ಎಕ್ಸೆಪ್ಟೇಷನ್ is very much. ಎಲ್ಲ ಎಕ್ಸೆಪ್ಟೇಷನ್ ಎಲ್ಲ ಹಾಳು. ಆದರೆ ಏನೋ ಒಂದು ಸ್ವಲ್ಪ ಇದೆಯಪ್ಪ, ಸುಮ್ಮನೆ ನೋಡ್ಕೊಬೋದು ಆ ಕಡೆ ಈ ಕಡೆ.
ಶರ್ಲಿ ಮೇಡಮ್ಗಾಗಿ ಕೊಡಲು ಬೆಟ್ಟದ ಹೂವ ತರುವೆ.
Shirley madam to.
ಇದು ಆಯುರ್ವೇದಿಕ್ ಕಾಲೇಜ್ ಅಂತ, ಇದು ಹಂಚಿನ ಕಾಲೇಜ್ ಇದೆನಾ? ಹಂಚಿನ ಮನೆ ಕಾಲೇಜು
PUC famous.
Famous ಹಂಚಿನ ಮನೆ ಕಾಲೇಜ್. ಹಂಚಿನ ಮನೆ ಕಾಲೇಜ್ ಸ್ಟೂಡೆಂಟ್ ಯಾರಾದರೂ ಇದ್ದರೆ ವಿಡಿಯೋ ಕಮೆಂಟ್ ಮಾಡಿಯಪ್ಪ.
ನನ್ನ ಫ್ರೆಂಡ್ಸ್ ಎಲ್ಲ.
ನಿಮ್ಮ ಕಾಲೇಜ್ನ ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡಿ, ಇದೆ ನಿಮ್ಮ ಕಾಲೇಜು. ನಿಮ್ಮ ಕಾಲೇಜ್ ನಿಮಗೆ ತೋರಿಸ್ತಾ ಇದ್ದೀನಿ. I am great boy. <laughs> ನೀನು ಕಲ್ತಿದ್ದಿಲ್ಲೇನಾ?
ನಾನಲ್ಲ.
ಇಲ್ಲಿ ಸನ್ಸೆಟ್ ಪಾಯಿಂಟ್ ಇದೆ, ಅಲ್ಲಿ ನೆಕ್ಸ್ಟ್ ಹೋದರೆ ಆ ಕಡೆ ಸನ್ಸೆಟ್ ಪಾಯಿಂಟ್ ಇದೆ. ಇಲ್ಲೇನೋ ಒಂದು ವ್ಯೂ ಕಾಣುತ್ತೆ ಅಂತ ನನಗೆ ಹಳೇ ಟೈಮ್ ಫೆಬ್ರವರಿ ಟೈಮ್ದಲ್ಲೇನೋ ಅದಕ್ಕಿಂತ ಮುಂಚೆ ನಾನು ಬಂದಾಗ ಹೇಳಿದ್ರು, ಅಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ ನೋಡಿಲ್ವೇನೋ ಹಾಗೆ ಹೀಗೆ ಅಂತ ಕೇಳಿದ್ರು. ಇಲ್ಲ ನೆಕ್ಸ್ಟ್ ಟೈಮ್ ಹೋದರೆ ನೋಡಿದ್ರೆ ಆಯಿತು ಅಂತೇಳಿ ನಾನು ಅಂದ್ಕೊಂಡು ಬಂದೆ. ಸೊ ಇವಾಗ ನೋಡಿದ್ರೆ ಇಲ್ಲಿ ವ್ಯೂ ಪಾಯಿಂಟ್ ಏನಿಲ್ಲ, ಜಸ್ಟ್ ಒಂದು ಥರ ಇರೋ ಒಂದು ದಿಣ್ಣೆ ಇದೆ, ಇದನ್ನೇ ಬೆಟ್ಟ ಅಂತ ಕರೀತಾರೆ. ಇಲ್ಲಿಂದ ನೀವು ಜಸ್ಟ್ ನಾರ್ಮಲ್ ಆಗಿರೋ ವ್ಯೂನ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮುಂದಿನ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಜೊತೆ ಮತ್ತೆ ನಾನು ನಿಮಗೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಾನು ಮಿಸ್ ಮಾಡ್ಕೊಳ್ತಾ ಇರಿ. ನಮಸ್ಕಾರ, ಬಾಯ್.
ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ.
ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಣ ಕಂಡು ತಲೆ ಕೆಟ್ಟೋಗಿ. ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಯಾವ ಹನಿಗಳಿಂದ ಯಾವ ನೆಲವು ಹಸಿರಾಗುವು. ದೂರ ಇನ್ನು ದೂರ ಕಾಣ ದೂರ ಕಡೆಗೆ.
ಗುರುತೆಲ್ಲವ ಅಳಿಸುತ್ತಿರೋ ಮಳೆಗಾಲವೇ.
ಸಪ್ತ ಸಾಗರ ದಾಚೆಯಲ್ಲೋ.
ಅವನ ಬಿಲ್ಲು ಬಾಡಿಗೆ ಗುಂಡೆ ಸ್ನೇಹಕ್ಕೂ.